ಹಾಯ್ ಫ್ರೆಂಡ್ಸ್, ಸ್ಟಾರ್ ಕನ್ನಡ ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಇವ್ರ ಕಡೆಯಿಂದ. ಅದಾದ್ಮೇಲೆ I can talk to people. ಇವಾಗ ಶಶಿ ಅಂದ್ರೆ ಮೊದಲು ನಾನು ಇದೇ ಎಂ ಎಸ್ ರಾಮಯ್ಯಗೆ ಇದೇ ಬೆಡ್ ಮೇಲೆ ಒಂದು ಹತ್ತು ಸಾರಿ ಮೇಲೆ ಬಂದು ಬ್ಲಡ್ ಡೊನೇಟ್ ಮಾಡಿದ್ನಿ. ಬಟ್ ಇಷ್ಟು ಕ್ರೌಡ್ ಗ್ಯಾದರ್ ಆಗಿರೋದು ಅಥವಾ ನ್ಯೂಸ್ ಬರ್ತಿರೋದು first time. Because common man ಇದ್ದಾಗ ಡಿಫ್ರೆಂಟ್ ಇರುತ್ತೆ, ಸೆಲೆಬ್ರಿಟಿ ಆದಾಗ ಡಿಫ್ರೆಂಟ್ ಇರುತ್ತೆ. So when I I don't want to call celebrity, popular ಅಂತ ಹೇಳ್ತೀನಿ. ನಾನು ಪಾಪ್ಯುಲರ್ ಆಗಿರೋದ್ರಿಂದ ನಾನು ಏನಾದರೂ ಮಾತಾಡದೆ ಒಂದು ಅಷ್ಟು ಲಕ್ಷ ಜನ ನೋಡ್ತಾರೆ. ಸೊ ಅವರಲ್ಲೂ ಬ್ಲಡ್ ಡೊನೇಷನ್ ಬಗ್ಗೆ, ಪ್ಲೇಟ್ಲೆಟ್ ಡೊನೇಷನ್ ಬಗ್ಗೆ, ಆರ್ಗನ್ ಡೊನೇಷನ್ ಬಗ್ಗೆ, ಬಾಡಿ ಡೊನೇಷನ್ಸ್ ಬಗ್ಗೆ ಒಂದು ಅರಿವು ಮೂಡಲಿ, ಇದು ಒಂದಿದೆ ಅನ್ನೋದು ಮೈ ಇಂಟೆನ್ಷನ್ ಅಷ್ಟೇ. ನಾನು ಅಲ್ಲೇನೋ ಮಾತು ಕೊಟ್ಟಿದ್ದೆ, ಇಲ್ಲಿ ನೆರವೇರಿಸ್ಕೊಂತ ಇರೋದನ್ನ ಸೆಕೆಂಡ್ರಿ ಅದು. But my intention is to reach the people. You can ನಾನು I tell you one thing, ಪ್ರತಿಯೊಬ್ಬರಿಗೂ ಇನ್ನೊಬ್ಬ ಮನುಷ್ಯನಿಗೆ ಸಹಾಯ ಮಾಡಬೇಕು ಅಂತ ಖಂಡಿತವಾಗ್ಲೂ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ಎಕ್ಸಾಂಪಲ್, ಮೊನ್ನೆ ಗುರು ಅವರು ಹುತಾತ್ಮರಾದಾಗ how many people gather, ಎಷ್ಟು ಜನ ಗ್ಯಾದರ್ ಆದ್ರು. ಪ್ರತಿಯೊಬ್ಬರು ಅವ್ರ ಪೇಟ್ರಿಯಾಟಿಸಮ್ನ, ಅವ್ರ ದೇಶಭಕ್ತಿತನ ತೋರಿಸಿದ್ರಲ್ಲಿ ಬಂದು. ಪ್ರತಿಯೊಬ್ಬನಿಗೂ ಸೈನಿಕ ಆಗ್ಬೇಕು ಅಂತಿರುತ್ತೆ, ಪ್ರತಿಯೊಬ್ಬನಿಗೂ ಒಂದು ಸಹಾಯ ಮಾಡಬೇಕು ಅಂತ. ಬಟ್ ಅವರ ಬ್ಯುಸಿ ಜಂಜಾಟಗಳಲ್ಲಿ ಬಿದ್ದು, ಅವ್ರ ಜೀವನದ ಪ್ರತಿನಿತ್ಯ ದಿನದಲ್ಲಿರೋ ಒಂದು ವರ್ಕ್ ಪ್ರೆಷರ್ ಅಲ್ಲಿ ಬಿದ್ದು ಅವ್ರು ಹೆಲ್ಪ್ ಮಾಡೋಕ್ಕಾಗಲ್ಲ, ಹೆಂಗ್ ಮಾಡ್ಬೇಕು ಗೊತ್ತಿರಲ್ಲ. So if you have this one way of helping others ಅಂತೀನಿ, blood donation. So please donate blood. Platelet donate ಮಾಡ್ಬೋದು, which is more precious than blood donation. But plate platelet donation ನಾನು ಇವಾಗಲೇ ಡಾಕ್ಟರ್ ಕೇಳ್ತಿದ್ದೆ, it is ಅದಕ್ಕೊಂದು ವಯಬಲ್ ಪೀರಿಯಡ್ ಅಂತ ಇರುತ್ತೆ, ಒಂದು ಐದು ದಿನ ಆದ್ಮೇಲೆ ಅದು ಎಕ್ಸ್ಪೈರ್ ಆಗಿರುತ್ತೆ. When you have to donate, donation chamber ಅಂತ ಬಂದಾಗ ಬ್ಲಡ್ ಡೊನೇಷನ್ ಮಾಡಿ. When there is a person, go for platelet donation and please pledge your organs ನ ಪ್ಲೆಜ್ ಮಾಡಿ ಅಂತ ಹೇಳಕ್ಕೆ ಇಷ್ಟ.
ಓಕೆ, ನೀವೇ ಹೇಳಿರೋ ಪ್ರಕಾರ ಸಾಕಷ್ಟು ಬಾರಿ ನಾನು ಬಂದು ಬ್ಲಡ್ ಅನ್ನ ಡೊನೇಟ್ ಮಾಡಿದ್ದೀನಿ ಅಂತ ನೀವು ಮಾಡಿದ್ದೀರಾ, ಹೌದು. ಕುಟುಂಬದವ್ರನ್ನ ಹೇಗೆ ಒಪ್ಸಿದ್ರ? ಅವ್ರಿಗೂ ಕೂಡ ಒಂದು ಆಸೆ ಇತ್ತ, ನಾವು ಈ ರೀತಿಯ ಕಾರ್ಯಕ್ರಮ ಮಾಡಬೇಕು, ಸಾಮಾಜಿಕ ಕಾರ್ಯಕ್ಕೆ ನಾವು ಕೂಡ ಭಾಗಿಯಾಗಬೇಕು ಅಂತ ಹೇಳಿ. ಯಾಕಂದ್ರೆ ಹದಿನೈದು ಜನ ಬಂದಿದ್ದಾರೆ, ಇನ್ಕ್ಲೂಡಿಂಗ್ ನಿಮ್ಮ ತಾಯಿ ಕೂಡ ಬಂದಿದ್ದಾರೆ. ಅವರನ್ನು ಒಪ್ಸಿದ್ರ ಅಥವಾ ಅವರೇ ಒಪ್ಪಿ ಬಂದಿದ್ರ ಅಂತ?
ಇವಾಗ ಅವರೇ, ನಾನು ಹೇಳಿದ್ದೆ, ನಾನು ಒಂದ್ಸರಿ ಕೇಳಿದೆ ಹಿಂಗ್ ಮಾಡೋಣ ಅಂತ ಹೇಳಿದೆ, ಸರಿ ನಾವು ಬರ್ತೀವಿ ಜೊತೆಗೆ ಅಂತ ಹೇಳಿ. ಸಿ ಆರು ತಿಂಗಳ ಹಿಂದೆ ಶಶಿ ಬೇರೆ, ಇವಾಗ ಬೇರೆ. ಇವಾಗ ನಾನು ಹೇಳಿದ್ ನಮ್ಮ ಮನೆಯವ್ರು ಕೇಳಿಲ್ಲ ಅಂದ್ರೆ ಜನ ಕೇಳೋದಿಲ್ಲ. ಸಿ my intention, ನಾನು ಒಂದ್ಸಾರಿ ಹೇಳ್ದೆ ಹಿಂಗ್ ಹಿಂಗ್ ಅನ್ಕೊಂತಾ ಇದೀನಿ ಅಂದ್ರೆ ಕರೆಕ್ಟ್ ನಾವು ಬರ್ತೀವಿ, ಎಲ್ಲರೂ ಬರ್ತೀವಿ. ನಾನು ಇನ್ಫ್ಯಾಕ್ಟ್ ನಾನು ಐದು ಜನ ಮಾತ್ರ ಕರೆದೆ, ಬಟ್ ಹದಿನೈದು ಜನ ಬಂದಿದ್ದಾರೆ. ಕೆಳಗಡೆ ಇನ್ನ ನಾನು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ಹಾಕಿರೋದು ನೋಡಿ ತುಂಬಾ ಜನ ಬಂದಿದ್ದಾರೆ ಅಂತ ಗೊತ್ತಾಯ್ತು. ಸೊ ಅವರೆಲ್ಲರೂ ಸ್ವಯಂ ಪ್ರೇರಿತರಾಗಿ ಬಂದಿರೋದು, because I can't force anybody. ಇದು ಯಾವುದೋ ಒಂದು ಕಿತ್ಕೊಂಡು ಮಾಡೋಂಥ ಕೆಲಸ ಅಲ್ಲ. ಒಂದ್ಸಾರಿ ನಾನು ಮಾಡಿಸ್ಬೋದು, ಇನ್ನೊಂದ್ಸಾರಿ ಮಾಡ್ಬೇಕು ಅಂದ್ರೆ ಅವ್ರ ತಲೆಗೆ ಉಳಿಬೇಕಾದಷ್ಟೇ.
ಓಕೆ ಓಕೆ ಇತ್ತೀಚೆಗೆ ಈ ಬ್ಲಡ್ ಡೊನೇಷನ್ ಇರ್ಬೋದು ಅಥವಾ ಅಂಗಾಂಗ ದಾನ ಅಂತ ಬಂದಾಗ ಸಾಕಷ್ಟು ಜನಕ್ಕೆ ಒಂದು ಮಿತ್ತಿದೆ, ಕೊಟ್ರೆ ಏನಾಗುತ್ತೋ ಅಂತ ಹೇಳ್ಬಿಟ್ಟು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಸೊ ಅವರೇ ಒಪ್ಕೊಂಡು ಬಂದಿದ್ದಾರೆ.
ನಾವ್ ಎಷ್ಟೇ ಅವೇರ್ನೆಸ್ ನ ಕೊಟ್ಟರು ಕೂಡ, ಹಾಸ್ಪಿಟಲ್ ವತಿಯಿಂದ, ಮಾಧ್ಯಮದ ವತಿಯಿಂದ ಕೂಡ ಕೊಟ್ಟರು ಕೂಡ ಅಷ್ಟು ರೀಚ್ ಆಗ್ತಾ ಇಲ್ವೋ ಏನೋ. ನೀವು ಸೆಲೆಬ್ರಿಟಿ ಸ್ಟೇಟಸ್ ಅಲ್ಲಿ ಇದ್ದೀರಾ, ಸೊ ನಿಮ್ಮ ಕರೆಗೆ ಹೆಚ್ಚು ಜನ ಸ್ಪಂದಿಸಬಹುದಾ? ನೀವೇನ್ ಹೇಳ್ತೀರಾ ಕೊಡೋರಿಗೆ, ಕೊಡೋಕೆ ಮುಂದೆ ಬರೋರಿಗೆ ಅಂತ?
ಖಂಡಿತವಾಗ್ಲೂ ಸ್ಪಂದಿಸಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. Because ನಾನಿವಾಗ ಅದೇ ಹೇಳಿದ್ನಲ್ಲ, ಇಪ್ಪತ್ತು ಲಕ್ಷ ಜನ ನಾನು ಏನ್ ಹೇಳಿದ್ರೆ ನೋಡ್ಬೋದು, ಅದ್ರಲ್ಲಿ ಎಲ್ಲರೂ ಮಾಡ್ತಾರೆ ಏನಿಲ್ಲ. ನನ್ನ ಕಡೆಯಿಂದ ಇವಾಗ ಹದಿನೈದು ಆರ್ಗನ್ ಹದಿನೈದು ಜನದ ಆರ್ಗನ್ಸ್ ಡೊನೇಷನ್ ನಾನು ಮಾಡಿಸ್ತಾ ಇದ್ದೀನಿ. So I am happy about that. ಇನ್ನ ಒಂದಷ್ಟು ಜನ ಬರ್ತಾರೆ, ಇದ್ರ ಬಗ್ಗೆ ಆರ್ಗನ್ ಡೊನೇಷನ್ ಮಾಡ್ತಾರೆ. And one thing about organ donation, ಮಿಕ್ಕದೆಲ್ಲ ಸತ್ ಮೇಲೆ ದೇಹ ಮಣ್ಣಿಗೆ ಹೋಗುತ್ತೆ, ಹಾಳಾಗತ್ತೆ, ಆರ್ಗನ್ಸ್ ಹಾಳಾಗತ್ತೆ. ನೀವು ಸತ್ ಮೇಲೇನು ನೀವು ಆರ್ಗನ್ಸ್ ಕೆಲಸ ಮಾಡ್ತಿರ್ಬೇಕು, ಅಥವಾ ಒಂದು ಬ್ಯೂಟಿಫುಲ್ ಆಗಿರೋ ಯಾವ್ದೋ ಒಂದು ವಸ್ತು ನೋಡ್ಬೇಕು ಅಂತ ಹೇಳಿದ್ರೆ ಕಣ್ ದಾನ ಮಾಡಿ, ಅಥವಾ your organs will be still alive. ನೀವು ಸತ್ ಮೇಲೇನು ನಿಮ್ಮ ಒಂದು ಆರ್ಗನ್ಸ್ ಎಲ್ಲೋ ಒಂದು ಜಾಗದಲ್ಲಿ ಅಲೈವ್ ಆಗಿರುತ್ತೆ ಅಂದ್ರೆ ಅದಕ್ಕಿಂತ ದೊಡ್ಡದು ಇನ್ನೇನ್ ಬೇಕು? Please donate.
Thank you, thank you so much.
Thank you.
ಇವಿಷ್ಟು ಶಶಿ ಅವರ ಮಾತು. ಕ್ಯಾಮರಾ ಪರ್ಸನ್ ಭಾಸ್ಕರ್ ಜೊತೆ ದೀಪ್ತಿ ಗೋಲ್ಪಡಿ, ಬಿಗ್ ವಿಷಯ ನ್ಯೂಸ್, ಬೆಂಗಳೂರು.
ಒಂದೆರಡು ನಿಮಿಷ
Thank you.
ಅಲ್ಲಿ ಬರ್ತೀನಿ.
ಹಾ.
ಅನ್ನದಾನ ವಿದ್ಯಾದಾನ ಎಷ್ಟು ಪವಿತ್ರವೋ ಅಷ್ಟೇ ಒಂದು ಈಗಿನ ದಿನಗಳಲ್ಲಿ ರಕ್ತದಾನ ಅಂಗಾಂಗ ದಾನ ಒಂದು
ಬ್ಲಡ್ ಬ್ಯಾಂಕಲ್ಲಿ ಇದ್ದೀವಿ.
ಅನ್ನದಾನ ವಿದ್ಯಾದಾನ ಎಷ್ಟು ಪಾವಿತ್ರ್ಯತೆಯನ್ನು ಹೊಂದಿದೆಯೋ ಅಷ್ಟೇ ಈಗಿನ ದಿನಗಳಲ್ಲಿ ಅಂಗಾಂಗ ದಾನ ರಕ್ತದಾನ ಅನ್ನುವಂಥದ್ದು ಕೂಡ ಅಷ್ಟೇ ಪಾವಿತ್ರ್ಯತೆಯನ್ನು ಹೊಂದಿದೆ. ಇದೀಗ ಎಂ ಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ನಾನಿದ್ದೀನಿ. ಇವತ್ತು ಬಿಗ್ ಬಾಸ್ ಈ ಬಾರಿಯ ಬಿಗ್ ಬಾಸ್ winner ಶಶಿ ಅವರ ಕುಟುಂಬ ಸಮೇತರಾಗಿ ಶಶಿ ಅವರ ಕುಟುಂಬ ಇವತ್ತು ರಕ್ತದಾನ ಅಂಗಾಂಗ ದಾನವನ್ನ ಮಾಡ್ತಾ ಇರುವಂತದ್ದು ಈಗ ನೋಡ್ತಾ ಇರ್ಬೋದು.
ಇದು ನಮ್ಮ ಟೀ ಬನ್ನಿ ಪ್ಲೀಸ್. ಬ್ಲಡ್ ಬ್ಯಾಂಕ್
ಈಗಷ್ಟೇ ಶಶಿ ಅವರ ತಾಯಿ ರಕ್ತದಾನವನ್ನ ಮಾಡಿದ್ದಾರೆ.
ಅಂತಮ್ಮ ಬನ್ನಿ. ದತ್ತು ಬ್ರದರ್.
ಇದೀಗ ಮತ್ತೊಂದು ಕಡೆ ಶಶಿ ಅವರು ಕೂಡ ರಕ್ತದಾನವನ್ನ ಕೂಡ ಮಾಡಿ ಇದೀಗ ವೈದ್ಯರೊಂದಿಗೆ ಒಂದಷ್ಟು ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಸ್ವತಃ ಈಗ ಶಶಿ ಅವ್ರನ್ನೇ ಕೇಳೋಣ, ಏನು ಅಂತ ಅಂದ್ರೆ ಈ ಒಂದು ಟೈಮಲ್ಲಿ ಕುಟುಂಬ ಸಮೇತರಾಗಿ ರಕ್ತದಾನ ಜೊತೆಗೆ ಅಂಗಾಂಗ ದಾನ ಮಾಡೋದಕ್ಕೆ ಏನು ಕಾರಣ ಅನ್ನುವಂಥದ್ದು. ಶಶಿ ಅವರೇ, ಈಗಷ್ಟೇ ರಕ್ತದಾನ ಮಾಡಿ ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಾ.
ಸೊ ಮತ್ತೆ ಬಿಗ್ ಬಾಸ್ ಅಲ್ಲಿ ಮನೆಯಲ್ಲಿ ಇವಾಗ ಬಂದು ಆ ವಿಚಾರದ ಬಗ್ಗೆ ಮಾತಾಡಿದ್ರೆ ನೀವು ಕೂಡ ಸ್ವತಂತ್ರ ವಿಚಾರ ಬಂದು ಏನಾಯ್ತು ನೀವು ಬಂದು ಇವಾಗ ಡೊನೇಟ್
ಸೊ ಓವರ್ ಆಲ್ ಆಗಿ ಫ್ಯಾಮಿಲಿ ಅಂದ್ರೆ ನೀಡ್ ಅಂದ್ರೆ ಯಾರಿಗಾದ್ರು ಬೇಕು ಅಂತ ಸಂದರ್ಭದಲ್ಲಿ ರಕ್ತದಾನ ಅಂಗಾಂಗ ದಾನ ಮಾಡ್ತಾರೆ. ಇವತ್ತು ನೀವು ಮಾಡ್ತಾ ಇದ್ದೀರಾ, ಏನು ಉದ್ದೇಶ?
Sir, ಇದು ಇದೊಂದು ಅರಿವು ಮೂಡಿಸಕ್ಕೆ ಅಂತ ನಾನು ಇದೊಂದು ಮಾಡ್ತಾ ಇದ್ದೀನಿ.
ಮಾಡಿದ್ರೆ
Because ಇದಕ್ಕೆ ಮೊದಲು ಶಶಿ ಬೇರೆ, ಇವಾಗ ಬೇರೆ ನಾನು ಅನ್ಕೊಂಡಿದ್ದೀನಿ. ಇವಾಗ ನನಗೊಂದು ಸೆಲೆಬ್ರಿಟಿ ಸ್ಟೇಟಸ್ ಅನ್ನೋದು ಒಂದು ಪಾಪ್ಯುಲಾರಿಟಿ ಸಿಕ್ಕಿದೆ.
ಮನೆಗೆ
ಇವಾಗ ನಾನು ಬಂದಿದ್ದಾನೆ ಒಂದಷ್ಟು ಜನ. ಸೊ ನಾನು ಮಾಡ್ತಾ ಇದ್ದೀನಿ ಅಂದ್ರೆ ಇನ್ನೊಂದಷ್ಟು ಜನ ಮಾಡ್ತಾರೋ ಇಲ್ವೋ ಇದ್ರ ಬಗ್ಗೆ ಅರಿವು ಮೂಡತ್ತೆ. ಎಲ್ಲೋ ಒಂದು ಪಾಯಿಂಟ್ ಅಲ್ಲಿ ಬ್ಲಡ್ ಕೊಡ್ಲೇಬೇಕಾದ ಒಂದು ಸಂದರ್ಭದಲ್ಲಿ ಅವತ್ ನಾನು ನೋಡಿದ್ದೆ, ಅವತ್ತೊಬ್ರು ಮಾಡಿದ್ರು, ಸೊ ಇದೇನು ದೊಡ್ಡ ವಿಚಾರ ಅಲ್ಲ, ಮಾಡ್ಬೋದು ಅನ್ನೋ ಒಂದು ಒಂದು ಕ್ಲಾರಿಟಿ ಸಿಗುತ್ತೆ. If not today, tomorrow, day after tomorrow, yellow down the line ಒಂದು ಪಾಯಿಂಟ್ ಅಲ್ಲಿ ಕೊಡ್ಲೇಬೇಕಾದ ಒಂದು ಪರಿಸ್ಥಿತಿಯಲ್ಲಿ ನಾನು ಇವಾಗ ಮಾಡಿರೋದು ಒಂದ್ಸಾರಿ ಅವ್ರು ಧೈರ್ಯ ತಂದು ಕೊಟ್ರೆ ನಂಗೆ ಸಾಕು, ನೀವು ಕೊಡ್ಲೇಬೇಕು ಅಂತ. Because this is not something to force. ಗುರು ಮಾಡೋಗು ಮಾಡೋಗು ಅಂತ ಯಾರಿಗೂ ಹೇಳಕ್ಕಾಗಲ್ಲ, ಒಳಗಡೆಯಿಂದ ಬರಬೇಕು.
ಓಕೆ
ಇದು ನಾನು ನನ್ನ ಕಾಲೇಜ್ ಡೇಸ್ ಇಂದ ಮಾಡ್ಕೊಂತಾ ಇದ್ದೀನಿ. ನನ್ನ ಕಾಲೇಜಲ್ಲಿ ಇದ್ದಾಗ ನನ್ಗೆ ಮೋಸ್ಟ್ ಬ್ಲಡ್ ಡೋನರ್ ಅಂತ ಒಂದು ಅವಾರ್ಡ್ ಬಂದಿತ್ತು. ಸೊ ನಾನು ಮೊದಲಿಂದ ಮಾಡ್ಕೊಂಡ್ ಬರ್ತಾ ಇದೀನಿ. ಬಟ್ ಇವಾಗ I am doing this to ಒಂದು ಒಂದು ಅರಿವು ಮೂಡ್ಸಕ್ಕೆ ಜನರಲ್ಲಿ ಅನ್ನೋದು ನನ್ನ ಒಂದು ಉದ್ದೇಶ.
ಓಕೆ, ಹೊಸ ವರ್ಷದ ಸಂದರ್ಭದಲ್ಲಿ ನೀವು ಬಿಗ್ ಬಾಸ್ ಅಲ್ಲಿ ಇದ್ರ, ಆ ಒಂದು ಸಂದರ್ಭದಲ್ಲೂ ಕೂಡ ಎಲ್ಲಾರು ಒಂದೊಂದು ರೀತಿಯಾದ ರೆಸೊಲ್ಯೂಷನ್ ಇಟ್ಕೊಂಡ್ರು, ಯಾರು ಫಾಲೋ ಮಾಡ್ತಾರೋ ಇಲ್ವೋ, ಅವತ್ತು ಕೂಡ ನೀವು ಒಂದು ರೆಸೊಲ್ಯೂಷನ್ ಇಟ್ಕೊಂಡ್ರು, ಅದನ್ನ ಈಗ ಫಾಲೋ ಮಾಡ್ತಿದ್ದೀರಾ, ಏನ್ ರೆಸೊಲ್ಯೂಷನ್ ಇಟ್ಕೊಂಡಿದ್ದೀರಾ?
Thank you. ನಾನು ಹೊಸ ವರ್ಷದ ರೆಸೊಲ್ಯೂಷನ್ ಇಟ್ಕೊಂಡಿದ್ದು ನಾನು ಆರ್ಗನ್ ಡೊನೇಷನ್ ಮಾಡಿದ್ದೆ ಅಂತ.
ಹ್ಮ್
ಸೊ ಈ ವರ್ಷದ ರೆಸೊಲ್ಯೂಷನ್ ಇಟ್ಕೊಂಡಿದ್ದು ನನ್ನ ಫ್ಯಾಮಿಲಿ ಕಡೆಯಿಂದ ಒಂದು ಐದು ಜನರ ಕೈಯಲ್ಲಿ ಆರ್ಗನ್ ಡೊನೇಷನ್ ಮಾಡಿಸ್ತೀನಿ ಅಂಡ್ ಬ್ಲಡ್ ಡೊನೇಷನ್ ಆಕ್ಟಿವ್ ಆಗಿ ಮಾಡ್ತಾ ಇರ್ತೀನಿ ನಾನು ಅನ್ನೋದನ್ನು ನಾನು ರೆಸೊಲ್ಯೂಷನ್ ಅಂತ ನಾನು ಮಾಡ್ಕೊಂಡಿದ್ದೆ. ಬಟ್ ಆದ್ರೆ ಹಿಂದಿನ ರೆಸೊಲ್ಯೂಷನ್ ಒಂದು ಮಾಡಿದ್ದೆ, ಅದು ಬಹುಶಃ ಯಾರಿಗೂ ಗೊತ್ತಿಲ್ಲ. ಆ ವರ್ಷ ನಾನು ಆರ್ಗನ್ ಡೊನೇಷನ್ ಮಾಡ್ತೀನಿ, ಎವ್ರಿ ಫ್ರೀಕ್ವೆಂಟ್ ಆಗಿ ನಾನು ಬ್ಲಡ್ ಡೊನೇಷನ್ ಮಾಡ್ತೀನಿ ಅಂತ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ನಾನು ಸಿಕ್ಸ್ಟೀನ್ ಅಲ್ಲಿ ನಾನು ಮಾಡ್ಕೊಂಡಿದ್ದೆ ರೆಸೊಲ್ಯೂಷನ್. ಅವಾಗ ಬಹುಶಃ ಯಾರಿಗೂ ಗೊತ್ತಿರ್ಲಿಲ್ಲ. ಆ ರೆಸೊಲ್ಯೂಷನ್ ಪ್ರಕಾರ ನಾನು ಆರ್ಗನ್ ಡೊನೇಷನ್ ಮಾಡಿದ್ದೆ. ಈ ರೆಸೊಲ್ಯೂಷನ್ ಪ್ರಕಾರ ನನ್ನ ಫ್ಯಾಮಿಲಿ ಅವರ ಎಲ್ರದ್ದು organ donation and blood donation active ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಮಾತು ಕೊಟ್ಟಿದ್ದೆ. ಮಾತು ನಿಲ್ಸ್ಕೊಂತ ಇದ್ದೀನಿ ಅಂತಲ್ಲ, ಇಟ್ಸ್ ಅನ್ ಒಂದು ನಾನು ಇದನ್ನ ಇಲ್ಲಿಗೆ ಎಂಡ್ ಮಾಡೋದಿಲ್ಲ. I telling you, ನನ್ನ ಐದ್ ಜನ ಅಂತ ಹೇಳಿದ್ ಇವತ್ತು ಹದಿನೈದು ಜನ ಬಂದ್ರೆ ಇವ್ರಿಗೆ ಸೀಮಿತ ಅಂತಲ್ಲ. ಕೆಳಗಡೆ ನಮ್ ನನ್ಗೂ ಒಂದಷ್ಟು ಜನ ಬಂದಿದಾರಂತೆ, ಸೊ ಅವರು ಆರ್ಗನ್ ಡೊನೇಷನ್ ಮಾಡ್ತಾರೆ. Let this grow, ಒಂದು ಅವೇರ್ನೆಸ್ ಬೆಳೀಲಿ ಬ್ಲಡ್ ಡೊನೇಷನ್ ಬಗ್ಗೆ ಆಗ್ಲಿ, ಒಂದು ಆರ್ಗನ್ ಡೊನೇಷನ್ ಬಗ್ಗೆ ಆಗ್ಲಿ. Because I tell, ಪ್ರತಿಯೊಬ್ಬರಿಗೂ ಒಂದು ಹೆಲ್ಪ್ ಮಾಡಬೇಕು, ಒಂದು ಒಳ್ಳೇದನ್ನ ಹರಡಬೇಕು ಅನ್ನೋ ಒಂದು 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 ಇಂಟೆನ್ಷನ್ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ. ಫಾರ್ ಎಕ್ಸಾಂಪಲ್, ನಿಮ್ ಚಾನಲ್ ಅವ್ರು ಇವಾಗ ಏನಾಗ್ ಬಂದ್ರು, ಸೊ this ಒಂದು ಮಾಧ್ಯಮ, it's a media of spreading the awareness. So ನೀವೇನಾಗ್ ಬಂದ್ರು ಒಂದು ಒಳ್ಳೆ ಉದ್ದೇಶ, ಒಂದು ಒಳ್ಳೆ ಕಾಸ್ ಹೊರಗಡೆ ಹೋಗ್ಬೇಕು ಅನ್ನೋ ಕಾರ್ಯದಿಂದ ನೀವು ಫಸ್ಟ್ ನ್ಯೂಸ್ ಅವ್ರು ಬಂದಿದೆ. ಸೊ ಹಂಗೇನೆ ಪ್ರತಿಯೊಬ್ಬರು ಒಂದು ಒಳ್ಳೆ ಕಾರ್ಯ ಮಾಡ್ಬೇಕು ಅಂತ ಇರುತ್ತೆ. ಬಟ್ ಅವ್ರ ಕೆಲಸಗಳ ಜಂಜಾಟಗಳಲ್ಲಿ, ಅವರ ವರ್ಕ್ ಒತ್ತಡಗಳಲ್ಲಿ ಅದನ್ನ ಮಾಡಕ್ ಆಗ್ತಾ ಇರಲ್ಲ. ನಿಮ್ ಫ್ರೀ ಸಮಯ ಸಿಕ್ಕಾಗ ಅಥವಾ ಯಾರಾದ್ರೂ ನೀಡಿ ಪರ್ಸನ್ ಒಬ್ರು ಇದ್ದಾಗ ಬ್ಲಡ್ ಡೊನೇಟ್ ಮಾಡಿ, ಆರ್ಗನ್ ಡೊನೇಟ್ ಮಾಡಿ, ಪ್ಲೇಟ್ಲೆಟ್ ಡೊನೇಟ್ ಮಾಡಿ, it will be viable and useful ಅಂತ.
Okay, Shashi ಅವರು ಇದೇನ್ ಫಸ್ಟ್ ಟೈಮ್ ಅಲ್ಲ, ಸುಮಾರು ಐವತ್ತಕ್ಕೂ ಹೆಚ್ಚು ಬಾರಿ ಬ್ಲಡ್ ಡೊನೇಟ್ ಮಾಡಿದ್ದೀರಾ. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿ ಪ್ಲೇಟ್ಲೆಟ್ಸ್ ಡೊನೇಷನ್ ಕೂಡ ನೀವು ಮಾಡಿದೀರಾ ಅಂತ ಕೂಡ ಕೇಳ್ಪಟ್ಟಿದ್ದೀನಿ. ಅದು ಯಾವಾಗ ಮಾಡಿರಾ ಪ್ಲೇಟ್ಲೆಟ್ಸ್ ಡೊನೇಷನ್?
ಸರ್, ನಂದು ವಾಟ್ಸ್ಆಪ್ ಗ್ರೂಪ್ ಒಂದಿತ್ತು ಇದೆ. ಸೊ ಆ ಗ್ರೂಪ್ ಅಲ್ಲಿ ಯಾರು ಪ್ಲೇಟ್ಲೆಟ್ಸ್ ಬೇಕು ಅಂದಾಗ ನಾನು ಪ್ಲೇಟ್ಲೆಟ್ ಡೊನೇಟ್ ಮಾಡ್ತಿದ್ದೆ. ನಾನು ಬಿಗ್ ಬಾಸ್ ಮನೆಗೆ ಬರಕ್ಕೂ ಮುಂಚೆನೆ ಒಂದ್ಸಾರಿ ನಾನು ಬಿಗ್ ಬಾಸ್ ಮನೆ ಬರಕ್ಕೆ ಬಟ್ಟೆ ತಗೋಬೇಕು ನಂಗೆ, ಯಾಕಂದ್ರೆ ಎರಡು ದಿನ ಮೊದಲು ಹೇಳ್ತಾರೆ ಅಷ್ಟೇ. ಆ ಬಟ್ಟೆ ತಗೊಳಕ್ ಹೋಗ್ಬೇಕು ಅಂತ ಹೋದಾಗ ಒಂದು ಮೆಸೇಜ್ ಬಂತು, ನೀಡೆಡ್ ಪ್ಲೇಟ್ಲೆಟ್ಸ್ ಅಂತ ಯಶವಂತಪುರದಲ್ಲಿ. ಸೊ ಅಲ್ಲೋಗಿ ಪ್ಲೇಟ್ಲೆಟ್ ಡೊನೇಟ್ ಮಾಡಿ ಬಂದಿದ್ದೆ. Because platelet is not a small thing, it requires ಒಂದೂವರೆ ಅವರ್ ಮೊದಲೇ ತಗೊಂತಾರೆ, ಚೆಕ್ ಮಾಡ್ತಾರೆ ಅದು ನೀವು ಕರೆಕ್ಟಾ ಇಲ್ವಾ ಅಂತ ನೋಡಿ, ಟೆಸ್ಟ್ ಆದ್ಮೇಲೆ ಮತ್ತೆ ಟೂ ಅವರ್ಸ್ ಆಫ್ ಪ್ರೊಸೀಜರ್ ಅದು. If there is a ready patient, platelets ಬೇಕು ಅಂತಿದ್ದಾಗ ದಯವಿಟ್ಟು ಪ್ಲೇಟ್ಲೆಟ್ ಡೊನೇಟ್ ಮಾಡಿ. ನಿಮಗೆ ಸ್ವಯಂ ಪ್ರೇರಿತವಾಗಿ ಡೊನೇಟ್ ಮಾಡಬೇಕು ಅಂದ್ರೆ ಕಮ್ ಡೊನೇಟ್ ಬ್ಲಡ್, because ಪ್ಲೇಟ್ಲೆಟ್ಗೆ ಒಂದು ಪೀರಿಯಡ್ ಇರುತ್ತೆ, ಇಷ್ಟು ದಿನ ಆದ್ಮೇಲೆ ಎಕ್ಸ್ಪೈರ್ ಆಗುತ್ತೆ. ಬ್ಲಡ್ ಹಂಗಲ್ಲ, it could be stored. So ಹಂಗಾಗ್ಬಿಟ್ಟು when a person is required platelet ಬೇಕು ಅಂತಾಗ ನೀವು ಹೋಗಿ ಪ್ಲೇಟ್ಲೆಟ್ ಡೊನೇಟ್ ಮಾಡಿ. ಇಲ್ಲ ನಮ್ಗೆ ಒತ್ತಡಗಳಿರ್ತವೆ, ಕೆಲಸಗಳಿರ್ತವೆ, ಮಾಡೋಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ತ್ರೀ ಮಂತ್ಸ್ ಒಂದ್ಸಾರಿ ಬಂದು ಬ್ಲಡ್ ಡೊನೇಟ್ ಮಾಡ್ತಾರೆ. Thank you thank you sir.
ಅವಶ್ಯಕತೆ ಅನ್ನುವಂತಹ ಬಂದಂತ ಸಂದರ್ಭದಲ್ಲಿ ಅದರ ಜೊತೆಗೆ ಅಂಗಾಂಗ ದಾನವನ್ನ ದಾನ ಅನ್ನುವಂಥದ್ದು ಅವಶ್ಯಕತೆ ಇದ್ದಂತ ಸಂದರ್ಭದಲ್ಲಿ ಅದರ ಪ್ರಾಮುಖ್ಯತೆ ಗೊತ್ತಾಗ್ತಿದೆ. ನಾನು ಏನೇ ಒಂದು ಮಾತನ್ನ ಕೊಡ್ತೀನಿ ಅದೇ ರೀತಿಯಾಗಿ ಉಳಿಸ್ಕೊಂಡಿದ್ದೀನಿ. ನನ್ನನ್ನು ನೋಡಿ ಒಂದಷ್ಟು ಜನ ಇದರಿಂದ ಇನ್ಸ್ಪೈರ್ ಆಗಿ ರಕ್ತದಾನ, ಅಂಗಾಂಗ ದಾನ ಮಾಡಿದ್ರೆ ಅವಶ್ಯಕತೆ ಇರುವಂತಹ ಅದೆಷ್ಟೋ ಬಡ ಜೀವಿಗಳಿಗೆ ಅದೊಂದು ವರದಾನ ಆಗುತ್ತೆ ಅನ್ನುವಂಥದ್ದು ಶಶಿ ಅವರ ಒಂದು ಮಾತುಗಳು. ಅವರ ಈ ಒಂದು ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಕ್ಯಾಮ್ರಾ ಪರ್ಸನ್ ರೇವಣ್ ಸಿದ್ದು ಜೊತೆಗೆ ಜ್ಯೋತಿ ಸಾಲ್, ಫಸ್ಟ್ ನ್ಯೂಸ್, ಬೆಂಗಳೂರು.
ನಡೀತಾ ಇದೆ ಒಳಗಡೆ ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ ಅಲ್ಲಿ. ಎಲ್ಲರೂ ಎಲ್ಲರೂ ಬಂದಿದ್ದಾರೆ, ಬನ್ನಿ. ಹಾಸ್ಪಿಟಲ್ ಮೆಮೋರಿಯಲ್ ಅಲ್ಲ, ಟಿವಿಗಳವರೆಲ್ಲ ಬಂದಿದ್ದಾರೆ, ಬೇಗ ಬರ್ಬೇಕು.
ಬ್ಲಡ್ ಟೆಸ್ಟ್ ಮಾಡಿಲ್ಲ.
The new experience.
Should be there.
Your latest We were expecting high office. And we need to go to.
ಬನ್ನಿ.
ಶಶಿ ದೀಪ್ತಿ ತೋಳ್ಪಾಡಿ ಅಂತ ನಮ್ಮ ದಿಗ್ವಿಜಯ, ನೀವು ಮಲ್ಕೊಳ್ಳಿ, ದಿಗ್ವಿಜಯ ಚಾನಲ್ ಸೀನಿಯರ್ ರಿಪೋರ್ಟರ್. ನಮ್ದು ಹೆಲ್ತ್ ಪ್ರೋಗ್ರಾಮ್ಸ್ ಎಲ್ಲ ಇದೆ.
ಕೈನ ಫೋಲ್ಡ್ ಮಾಡಿ, ಹಾಗೆ ಇಟ್ಕೊಳ್ರಿ.
ಆಯ್ತಾ?
ಮಲ್ಕೋಬೇಕಂತ.
ಅವ್ರು ನೀವು ಮಲಗಿದ್ರೆ ಶಾರ್ಟ್ ಬರಲಿಲ್ಲ.
ಅವ್ರ ತಾಯಿನೂ ಬಂದಿದ್ದಾರೆ.
ಇವರೆಲ್ಲ ಅವ್ರ ಮದರ್, ಅವ್ರ ತಾಯಿ, ಅವ್ರ ಬ್ರದರ್.
ಅವ್ರ ಬ್ರದರಾ?
ಕೈನ ಫೋಲ್ಡ್ ಮಾಡಿ.
ಫಿಲ್ ಮಾಡಿಸ್ಬಿಟ್ಟಿದ್ದಾರೆ.
ಯಾರು?
ಐವನ್ ಪ್ರದ್ಯುಮ್ನ.
ವಿನಯ್.
ಎಲ್ಲಿ ಕೂತ್ಕೊಬೋದಾ?
ಇಲ್ಲಿ ಕೊಟ್ಟಿಲ್ಲ.
ಎಲ್ಲಿ ಕೊಟ್ಟಿಲ್ಲ?
ಹಾಂ.